ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ PUC ಅಧ್ಯಾಯ ಸಂಖ್ಯೆ 4 ಮಾರುಕಟ್ಟೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅನ್ನುವಂಥದ್ದು ಒಂದು ಉದ್ಯಮ ಘಟಕದ ಸಿದ್ಧಾಂತ ಅಂತ, ಅದರಲ್ಲಿ ಬರುವಂಥ ಒಂದು 6 ಅಂಕದ ಪ್ರಶ್ನೆಯನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಸ್ನೇಹಿತರೆ, ಈ ಒಂದು ಪ್ರಶ್ನೆ ತುಂಬ ಸರ್ತಿ ಏನಾಗಿದೆ ಅಂದರೆ ಕ್ವಶನ್ಸನ್ನು ಎಕ್ಸಾಮ್ನಲ್ಲಿ ಕೇಳಿರುವಂಥದ್ದು. ಹಾಗಾಗಿ ಇದು ನನ್ನ ಪ್ರಕಾರ ಒಂದು ಮೊದಲ ಆದ್ಯತೆ ಅಂತ ನಾನು ಹೇಳ್ಬೋದು. ಸೊ ಹೌದಾ? ಸೊ ಯಾಕಂದರೆ 100ಕ್ಕೆ ಒಂದು 95% ಇದು ಪಾಸಿಬಿಲಿಟಿ ಇದೆ. ಸೊ ಭಾಳ ಸಲ ಈ ಪ್ರಶ್ನೆ ಏನು ಮಾಡ್ತಾ ಇದ್ದಾನೆಂದರೆ ಎಕ್ಸಾಮಿಗೆ ಕೇಳುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಹಾಗಾಗಿ ಸೊ ಈ ಒಂದು ಚಾಪ್ಟರ್ನಲ್ಲಿ ನಿಮ್ಗೆ ಗೊತ್ತಿರ್ಬೋದು 3 ಪ್ರಶ್ನೆಗಳಿದೆ. ಎಷ್ಟಿದೆ? ಸೊ ಟೋಟಲ್ 3 ಪ್ರಶ್ನೆಗಳಿದೆ, ಹೌದಾ? ಸೊ 1 2 ವರಮಾನ ಮತ್ತು ಸರಾಸರಿ ಆದಾಯದ ಒಂದು ರೇಖೆಯ ಜೊತೆಗೆ ಸೊ ನೀವು ಅದನ್ನು ವಿವರಿಸಿರಿ ಅನ್ನುವಂಥದ್ದು ಆಗಿರ್ಬೋದು. ಆಮೇಲೆ ಸೊ ಅಲ್ಪಾವಧಿಯಲ್ಲಿ ಒಂದು ಇದ್ರ ಬಗ್ಗೆ ಇರುವಂಥ ಒಂದು ಟಾಪಿಕ್ ಆಗಿರ್ಬೋದು. ಸೊ ಎರಡು ರೀತಿಯಾದಂಥ ಪ್ರಶ್ನೆಗಳು ಅಲ್ಲಿ ಇರುವಂಥದ್ದು. ಸೊ ನಾನು ಇದು ತೆಗೆದುಕೊಂಡಿದ್ದು ಏನು, ಇದು ಮೂರನೇ ಪ್ರಶ್ನೆ ಇದೆ, ಬಟ್ ಆದರೂ ಕೂಡ ಇದು ಇಂಪಾರ್ಟೆಂಟ್ ಅಂತೇಳಿ ಫಸ್ಟ್ ಇದನ್ನೇ ನಿಮಗೆ ಮಾಡ್ತಾ ಇರುವಂಥದ್ದು ಇವತ್ತಿನ ವಿಡಿಯೋದಲ್ಲಿ. ಸೊ ಇವಾಗ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಏನಿದೆ ಅಂತ ನೋಡೋಣ. ಮೊದಲನೇದಾಗಿ ಸೊ ನನ್ನ YouTube channel Economics Ravi 1776 ಅನ್ನುವಂಥದ್ದು. ಸೊ ದಯವಿಟ್ಟು ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ, ಹೌದಾ? ಸೊ ಮೊದಲನೇದಾಗಿ ನಾವು ಹೇಳಬೇಕಾದ್ರೆ ಪ್ರಶ್ನೆ ನೋಡಿ ಇಲ್ಲಿ. ಸೊ ಇಲ್ಲಿ ಒಂದು ಪ್ರಶ್ನೆ ಇದೆ, ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅನ್ನುವಂಥದ್ದು, ಹೌದಾ? ಸೊ ಹಾಗಾದರೆ ಇಲ್ಲಿ ಏನು ಅನ್ನುವಂಥದ್ದು ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಂಡು ಬರಬೇಕಂತಂದರೆ, ಸೊ ಸ್ನೇಹಿತರೆ, ನಾವು ಇಲ್ಲಿ ಒಂದಿಷ್ಟು ಊಹೆಗಳನ್ನು ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಏನನ್ನು ಊಹೆ ಮಾಡ್ಕೋಬೇಕು ಅನ್ನುವಂಥದ್ದು ನಿಮ್ಗೆ ಗೊತ್ತಿರಲಿ. ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಸೊ ಇವಾಗ ಒಂದು ನಿಮಗೆ ನಾ ಆಲ್ರೆಡಿ ಚಾಪ್ಟರ್ ನಂಬರ್ 2 ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಒಂದಿಷ್ಟು ಊಹೆಗಳನ್ನು ಮಾಡ್ಕೊಂಡಿದ್ದೆ. ಅದೇ ಊಹೆ ಇಲ್ಲಿ ನಾವು ಅಪ್ಲೈಡ್ ಮಾಡ್ಕೋಬೇಕಾಗತ್ತೆ. ಸೊ ಮೊದಲನೇದಾಗಿ ನಾವು ಏನು ತೆಗೆದುಕೊಳ್ಳೋಣ ಅಂತಂದರೆ, C plus C ಅಂತ ಇದೆ, C1 ಮತ್ತು C2 ಅಂತ ಇದೆ. ಸೊ is equal to ನಾವು ಅದನ್ನು ಏನು ಕರಿತಿದ್ವಿ, CM ಅಂತ ಕರಿತೀವಿ. ಅಂದರೆ C1 ಅಂದರೆ ಕಸ್ಟಮರ್ 1 ಅಥವಾ ಕನ್ಸ್ಯೂಮರ್ 1 ಅಂತ. ಸೊ ಮತ್ತು C2 ಅಂತಂದರೆ ಎಲ್ಲೂ ಕನ್ಸ್ಯೂಮರ್ 2 ಅಂತ, ಎರಡನೇ ಅನುಭೋಗಿ ಅಂತ. Is equal to ಏನಾಗಿದೆ ಅಂದರೆ ಅನುಭೋಗಿಯ ಒಂದು ಮಾರುಕಟ್ಟೆ ಅನ್ನುವಂಥದ್ದು ಕಾಣುವಂಥದ್ದು, ಹೌದಾ? ಸೊ ಅದೇ ಥರ ನಾವು ಇದನ್ನು ಮತ್ತೆ ನಾವು ಏನು ಹೇಳ್ಬೋದು ಅಂದರೆ D1 ಅಂತ ತಗೋಬೋದು, ಪ್ಲಸ್ D2 ಅಂತ, ಹೌದಾ? D2 so is equal to DM ಅಂತೇಳಿ ನಾವು ಅದನ್ನು ಕರಿತೀವಿ. ಅಂದರೆ ಸೊ ಡಿಮ್ಯಾಂಡ್ 1 ಡಿಮ್ಯಾಂಡ್ 2 ಎರಡನ್ನು ಪ್ಲಸ್ ಮಾಡಿದಾಗ ಟೋಟಲ್ ಸಮಿಷನ್ ಮಾಡಿದಾಗ ಅಲ್ಲಿ ಮಾರ್ಕೆಟ್ ಡಿಮ್ಯಾಂಡ್ ಅಂತ ಬರುತ್ತೆ. ಆ ಥರ ಇದು ಚಾಪ್ಟರ್ ನಂಬರ್ 2ನಲ್ಲಿ ಪಾಸಿಬಿಲಿಟಿ ಇತ್ತು.
ಹೌದಾ? ಸೊ ಮ್ಯಾಥಮೆಟಿಕಲಿ ತೊಗೊಂಡಾಗ A plus B is equal to AB ಅಂತ ಕರಿತಿದ್ವಿ ನೋಡಿ. So A plus B is equal to AB. ಹಾಂ, A into A A square, X into X X square, ಇದು ನಿಮ್ಗೆ ಗೊತ್ತಿದೆ, ಹೌದಾ? ಸೊ ಆದರೆ ಇಲ್ಲಿ ನಾವು ಇದನ್ನು ಊಹೆ ಮಾಡ್ಕೋಬೇಕಾಗತ್ತೆ. ಈ ಚಾಪ್ಟರ್ನಲ್ಲಿ ನಾವೇನನ್ನು ಊಹೆ ಮಾಡ್ಕೊಳ್ತೀವಿ ಅಂತಂದರೆ, ಸೊ ಇಲ್ಲಿ S1 ಅಂತ ತೊಗೋತೀವಿ. ಏನಂತ ತೊಗೋತೀವಿ ನೆನಪಿರಲಿ, S1 plus S2 ಅಂತ, ಹೌದಾ? S2 ಅಂತೇಳಿ. So is equal to SM ಅಂತೇಳಿ ನಮ್ಮ ಕನ್ಕ್ಲೂಷನ್ ಆಗುತ್ತೆ. ಇದನ್ನು ನಾವು ಇವತ್ತು ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ. ಸೊ S1 ಅಂತಂದರೆ ಏನು ಅಂತ ನಿಮಗೆ ಗೊತ್ತಾಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಅದು ನಿಮಗೆ ಗೊತ್ತಿರಲಿ ಏನು ಅಂಥೇಳಿ, ಇದು S1 ಅಂದರೆ ಏನು ಅಂತ, ಹೌದಾ? ನೆಕ್ಸ್ಟ್ ಇಲ್ಲಿ S2 ಅಂದರೆ ಏನು ಅಂತ ನಾವು ತಿಳಿದುಕೊಳ್ಳೋಣ. ಇದು S2 ಅಂತ. ಅದಾದ ನಂತರ ನೆಕ್ಸ್ಟ್ SM ಅಂದರೆ ಏನು ಅಂತೇಳಿ ನಮಗೆ ಗೊತ್ತಾಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ರಿ SM ಅಂತ. ಹಾಂ, ಸೊ ಇಲ್ಲಿ S1 ಅಂದರೆ ಸಪ್ಲೈಯರ್ 1, ನೆಕ್ಸ್ಟ್ S2 ಅಂದರೆ ಸಪ್ಲೈಯರ್ 2, ಹೌದಾ? So is equal to market supply ಅಂತೇಳಿ ನಾವು ಅದನ್ನು ಕರೆದೀವಿ. ಹಾಗಾಗಿ ಸೊ ಈ ಒಂದು ಮಾರುಕಟ್ಟೆಯಲ್ಲಿ ಎಷ್ಟು ಜನ ಒಂದು ಸಪ್ಲೈಯರ್ ಇದ್ದಾರೆ, ಸೊ ಮತ್ತು ಪೂರೈಕೆದಾರರಿದ್ದಾರೆ ಅಂದರೆ ಇಬ್ಬರು, ನೆನ್ಪಿಟ್ಕೊಳ್ರಿ. ಉದ್ಯಮ ಘಟಕ 1 ಮತ್ತು ಉದ್ಯಮ ಘಟಕ 2 ಅಂಥೇಳಿ ನಾವು ಅದನ್ನು ಕರಿತೀವಿ, ಹೌದಾ? ಸೊ ಇಲ್ಲಿ ಉದಾಹರಣೆ ನೀವು ಅದನ್ನು ಎಕ್ಸ್ಪ್ಲೇನ್ ಡೈಗ್ರಾಮೆಟಿಕ್ ಆಗಿ ನೀವು ಹೇಳಬೇಕಾದ್ರೆ, ಸೊ ಈ ರೀತಿಯಾದಂಥ ಒಂದು ಡೈಗ್ರಾಮನ್ನು ನಾವು ತೆಗೆದುಕೊಳ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ 3 ಲೈನ್ ಬರುತ್ತೆ ಎಟ್ ಎ ಟೈಮ, ನೆನಪಿರಲಿ ನಿಮಗೆ. ಸೊ ಇದನ್ನು ನಾನು ನೀಟಾಗಿ ಹಾಕಿಲ್ಲ, ಸೊ ಇರಲಿ, ಹೌದಾ? ಸೊ ನೋಡಿರಿ, ಇಲ್ಲಿ P1 ಅಂತೇಳಿ ನಾವು ಹೆಸರು ತೊಗೊಳ್ಳೋಣ, P2 ಅಂತೇಳಿ ಇಲ್ಲಿ ತೊಗೊಳ್ಳೋಣ, ಇದು P3 ಅಂತ ತೊಗೊಳ್ಳೋಣ, ಹೌದಾ? ಸೊ ಇವಾಗ ಸಪ್ಲೈಯರ್ 1 ಏನು ಮಾಡ್ತಾ ಇದ್ದಾನೆ ಅಂದರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಎಲ್ಲಿಂದ? P1ಇಂದ, ಹೌದಾ? ಸೊ P1ಇಂದ ಅವ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಇಲ್ಲಿ S1 ಅಂತ ಕರೀತಾ ಇದ್ದೀವಿ. ಈಗ ಎರಡನೇ ಏನು ಮಾಡ್ತಾ ಇದ್ದಾನೆ ಅಂದರೆ P2ನಿಂದ ಸಪ್ಲೈ ಮಾಡ್ತಾ ಇದ್ದಾನೆ. ಸೊ ಯಾಕಂದರೆ ಸೊ ಮೊದಲನೇ ಇರುವಂಥ ವ್ಯಕ್ತಿ, ಸೊ ನಾವು ಉದಾಹರಣೆ ತೆಗೆದುಕೊಳ್ಬೇಕಾದ್ರೆ P1 ಅಂದರೆ 10 ರೂಪಾಯಿ ಅಂತ ಅಂದ್ಕೊಳ್ಳೋಣ. ಸೊ ಮಾರುಕಟ್ಟೆಯಲ್ಲಿ 10 ರೂಪಾಯಿ ಇದ್ದಾಗ ಈ ವಸ್ತುವಿನ ಒಂದು ಮಾರುಕಟ್ಟೆಯಲ್ಲಿ ಅವ ಏನು ಮಾಡ್ತಾ ಇದ್ದಾನೆ, ಪೂರೈಕೆ ಮಾಡೋಕ್ಕೆ ರೆಡಿ ಇದ್ದಾನೆ ಅಂತ ಅರ್ಥ. ಯಾರು? ಸೊ ಇಲ್ಲಿ ಇದನ್ನೇ ನಾವು ಪ್ಯಾನಲ್ ಎ ಅಂತ ತಗೊಳ್ಳೋಣ, ಇದು ಪ್ಯಾನಲ್ ಬಿ ಅಂತ ಅಂದ್ಕೊಳ್ಳೋಣ, ಹೌದಾ? ಈ ಪ್ಯಾನಲ್ ಸಿ ಅಂತ ಕರೆಯೋಕ್ಕಾಗಲ್ಲ, ಇದನ್ನೇ ನಾವು ಮಾರ್ಕೆಟ್ ಅಂತೇಳಿ ನಾವು ಕರಿತಾ ಇದ್ದೀವಿ, ಅದನ್ನೇ ಸೊ ಸಪ್ಲೈ ಮಾರ್ಕೆಟ್ ಅಂತ ಕರಿತಾ ಇದ್ದೀವಿ. ಇಲ್ಲಿ 3 ರೀತಿಯಾದಂಥ ಡಯಾಗ್ರಾಮ್ಸ್. ಇದಾದ ನಂತರ ನೆಕ್ಸ್ಟ್ ನೋಡಿ, ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಸಪ್ಲೈ ಕರ್ವ್ ಹೆಂಗಾಗುತ್ತೆ, ಇಲ್ಲಿಂದ ಬಂದು ನೆಕ್ಸ್ಟ್ ಇಲ್ಲಿಂದ ಕಟ್ಟಾಗಿ ಮುಂದೆ SM curve ಈ ರೀತಿಯಾಗಿರುತ್ತೆ ಅಂತೇಳಿ ನಮ್ಮ ಒಂದು ಎಕ್ಸ್ಪ್ಲನೇಷನ್ಸ್. ಸೊ ಇದನ್ನೇ ಡೈಗ್ರಾಮ್ ನೀಟಾಗಿ ಹಾಕಿದ್ರೆ ಅಂದರೆ ಸೊ ನಿಮಗೆ ಏನಂತಂದರೆ ಸೊ ಟೋಟಲ್ 2 ಮಾರ್ಕ್ಸ್ ಇರುತ್ತೆ. ಅಲ್ಲಿ ಏನು ಮಾಡಬೇಕು, OY ಮತ್ತು OXನಲ್ಲಿ ಏನನ್ನು ಹಾಕಿದ್ರಿ, ಔಟ್ಪುಟ್ ಅಂತ ಬರಿಬೇಕಾಗತ್ತೆ, ಉತ್ಪನ್ನ ಪ್ರಮಾಣ ಅಂತೇಳಿ. ಮತ್ತು OY ಸೈಡಿಗೆ ವೆಚ್ಚಗಳು ಮತ್ತು ಸೊ ಬೆಲೆಗಳು ಅಂತ ಬರಿಬೇಕಾಗತ್ತೆ.
ಅವಾಗ ನಿಮ್ಗೆ ಏನಾಗುತ್ತೆ, ಟೋಟಲ್ 2 ಮಾರ್ಕ್ಸ್ ಸಿಗುತ್ತೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೋಡಿ, ಇದನ್ನೇ ನಾನು ಕಂಟೆಂಟನ್ನು ತೆಗೆದುಕೊಂಡಿದ್ದೀನಿ. ಈ ಕಂಟೆಂಟಿಗೆ ಸೊ ಇಲ್ಲಿ ನೋಡಿ, ಇಲ್ಲಿ P1 ಇಲ್ಲ, ಕರೆಕ್ಟಾ? P2 ಹೋಗಿದೆ. ಸೊ ಟೈಪಿಂಗ್ ಮಾಡಲ್ಲಿ ಹೋಗಿದೆ ಅದು. ಹಾಗಾಗಿ ಇದನ್ನು ನಾನು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಇದನ್ನು ತೊಗೊಂಡಿದ್ದೀನಿ. ಇದ್ರಲ್ಲಿ ಕೆಳಗಿದೆ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಇದನ್ನೇ ಕಂಟೆಂಟ್ ಆಲ್ರೆಡಿ ಇಲ್ಲಿ P1 P2 ಎಲ್ಲ ಚೆನ್ನಾಗಿದೆ, ಅದಕ್ಕೆ ಇದನ್ನೇ ಕಂಟೆಂಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಫಸ್ಟ್ ನಾವು ಹೋಗೋಣ, ಒಂದನೇದು ಪೀಠಿಕೆ ಅಂಥೇಳಿ ಅರ್ಥ ಮಾಡ್ಕೊಳ್ಳೋಣ. ಇದು ಮೊದಲನೇ ಪಾಯಿಂಟ್ಸು ಏನಿದೆ ಅಂತ ನೋಡ್ಕೊಳ್ಳೋಣ. ಸೊ ಮೊದಲನೇ ಸ್ನೇಹಿತರೆ, ಮೊದಲನೇ ಪಾಯಿಂಟ್ ನೋಡ್ರಿ. ಸೊ ಮಾರುಕಟ್ಟೆ ಪೂರೈಕೆ ಅನ್ನುವಂಥದ್ದು. ಮಾರುಕಟ್ಟೆ ಪೂರೈಕೆ ಯಾವಾಗಲೂ ಕೂಡ ಎಡದಿಂದ ಬಲಕ್ಕೆ ಏರುಮುಖವಾಗಿರುತ್ತೆ, ಇದು ನಿಮ್ಗೆ ನೆನಪಿರಲಿ, ಹೌದಾ? ಸೊ ಇದರ ಅಪೋಸಿಟ್ ಆಗಿ ಬರುವಂಥದ್ದು ಮಾರುಕಟ್ಟೆ ಎಡದಿಂದ ಬಲಕ್ಕೆ ಇಳಿಮುಖವಾಗುವಂಥದ್ದು. ಅಂದರೆ ಎಡ ಇದೆ ಅಂತ ತಿಳ್ಕೊರಿ, ಎಡದಿಂದ ಬಲಕ್ಕೆ ಇಳಿಮುಖವಾಗಿದ್ದರೆ ಅದು ಬೇಡಿಕೆ, ಹೌದಾ? ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಇರೋದು ಮಾರುಕಟ್ಟೆ ಪೂರೈಕೆ ಬಗ್ಗೆ, ನೆನಪಿರಲಿ. ಸೊ ಇಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆಯು ಮಾರುಕಟ್ಟೆಯಲ್ಲಿರುವ ಉದ್ಯಮ ಘಟಕಗಳು ಸೊ ವಿವಿಧ ಮಾರುಕಟ್ಟೆ ಬೆಲೆಗಳಲ್ಲಿ ಉತ್ಪಾದಿಸುವ ಒಟ್ಟು ಉತ್ಪನ್ನ ಪ್ರತಿನಿಧಿಸುತ್ತದೆ ಅಥವಾ ಸೊ ಒಟ್ಟು ಉತ್ಪನ್ನವನ್ನು ಪ್ರತಿನಿಧಿಸುತ್ತದೆ. ಅಂದರೆ ಏನ್ರಿ, ಮಾರುಕಟ್ಟೆಯಲ್ಲಿ ಒಂದು ಮಾರುಕಟ್ಟೆ ಇದೆಯಲ್ಲ, ಆ ಮಾರುಕಟ್ಟೆ ಪೂರೈಕೆ ರೇಖೆ ಯಾವ ರೀತಿಯಾಗಿ ನಾವು ಪಡಿಬೋದು ಅಂದರೆ, ಸೊ ಉದ್ಯಮ ಘಟಕಗಳು ವಿವಿಧ ಮಾರುಕಟ್ಟೆಯ ಬೆಲೆಗಳು ಏನಿದಾವ, ಸೊ ಅದಕ್ಕೆ ನಾನು ಹೇಳಿದೆ ಊಹೆ ಮಾಡ್ಕೊಂಡಿದ್ದು P1 ಅಂತೇಳಿ, ಸೊ ಸಪ್ಲೈಯರ್ 1 ಅಂತ ಅಂದ್ಕೊಂಡಿದ್ದೀನಿ. ಮತ್ತು P2 ಅಂತಂದರೆ ಸಪ್ಲೈಯರ್ 2 ಅಂತ, P1 ಅಂತಂದರೆ ಮಾರುಕಟ್ಟೆಯಲ್ಲಿ 10 ರೂಪಾಯಿ ಇದೆ ಅಂತ ಅರ್ಥ. ಸೊ P2 ಅಂತಂದರೆ ಮಾರುಕಟ್ಟೆಯಲ್ಲಿ 20 ರೂಪಾಯಿ ಇದ್ದಾಗ ಸಪ್ಲೈಯರ್ 2 ಏನು ಮಾಡ್ತಾ ಇದ್ದಾನೆ, ಇಂಟ್ರೆಸ್ಟನ್ನು ತೋರಿಸ್ತಾನೆ ಅಂತೇಳಿ. ಅದಕ್ಕೆ ಎರಡೂ ಬೆಲೆಗಳು ಏನಾಗಿದ್ದಾವ, ಬೇರೆ ಬೇರೆ ಆಗಿದೆ, ಹೌದಾ? ಸೊ P1 ಮತ್ತು P2 ನೆನಪಿರಲಿ ನಿಮಗೆ, ಹೌದಾ? ಸೊ ನೆಕ್ಸ್ಟ್ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಮಾರುಕಟ್ಟೆ ಪೂರೈಕೆ ರೇಖೆಯು ವಿವಿಧ ಮಾರುಕಟ್ಟೆ ಬೆಲೆಗಳಲ್ಲಿ ವೈಯಕ್ತಿಕ ಉದ್ಯಮ ಘಟಕಗಳು ಸೊ ಪೂರೈಸಿದ ಒಟ್ಟು ಮೊತ್ತವಾಗಿದೆ. ಒಟ್ಟು ಮೊತ್ತ ಅಂತಂದರೆ ನಿಮ್ಗೆ ಗೊತ್ತಿದೆ ಏನಂತಂದರೆ, ಇಲ್ಲಿ ಉದಾಹರಣೆ ತೆಗೆದುಕೊಂಡಲ್ಲ, S1 ಎಷ್ಟಿದೆ, 10 ರೂಪಾಯಿ. ಸೊ ನೆಕ್ಸ್ಟ್ S2 ಎಷ್ಟಿದೆ, S ಹೇಳ್ರಿ 20, is equal to ಏನಾಗುತ್ತೆ, ಮಾರುಕಟ್ಟೆ ಮೊತ್ತ 30. ಇಷ್ಟೇ ನೋಡಿ, ಸಿಂಪಲ್ ಇದೆ. ಸೊ ಹಾಗಾಗಿ ನಮ್ಮ ಕನ್ಕ್ಲೂಷನ್ ಏನಿತ್ತು ಅಂದರೆ, ಸೊ S1 ಏನಿತ್ತು ನೋಡಿ, ಸೊ S1 ಅಂತ ಇತ್ತು, ನೆನಪಿರಲಿ ನಿಮಗೆ, ಹೌದಾ? ಪ್ಲಸ್ S2 ಅಂತ is equal to SM ಅಂತ ಇತ್ತು ಅಂತ, ಹೌದಾ? ಹೌದು. ಸೊ ಈ ರೀತಿಯಾಗಿ. ಸೊ ನೆಕ್ಸ್ಟ್ ನೋಡಿ, ಅದನ್ನೇ ನಾವು ಕಂಟಿನ್ಯೂ ಹೇಳಬೇಕಾದ್ರೆ ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ಯಾವುದೇ ರೀತಿ ಒಂದು ಮಾರುಕಟ್ಟೆ ಪೂರೈಕೆ ರೇಖೆಯು ಸೊ ವಿವಿಧ ಮಾರುಕಟ್ಟೆ ಬೆಲೆಗಳಲ್ಲಿ ವೈಯಕ್ತಿಕ ಉದ್ಯಮ ಘಟಕಗಳು ಸೊ ಪೂರೈಸಿದ ಒಟ್ಟು ಮೊತ್ತವಾಗಿರುತ್ತದೆ. ಹಾಗಾಗಿ ಹೌದಾ, ಅದನ್ನೇ ಏನಂತಂದರೆ ಇಲ್ಲಿ ನಾವು ಉದಾಹರಣೆ ತೆಗೆದುಕೊಳ್ಳೋಣ. ಉದ್ಯಮ ಘಟಕ ಎ ಮತ್ತು ಉದ್ಯಮ ಘಟಕ ಬಿ ಎಂದು ಭಾವಿಸೋಣ, ಹೌದಾ? ಇದು ಗೊತ್ತಿರಬೇಕು ನಿಮಗೆ. ಎಸ್.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಏನಾಗಿದೆ ಅಂದರೆ ಎರಡನೇ ಕಂಟೆಂಟ್ ಇದೆ, ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳಕತ್ತೀನಿ, ಅದು ಸ್ವಲ್ಪ ಚೆನ್ನಾಗಿ ಬರ್ತಾ ಇಲ್ಲ, ಅದಕ್ಕೆ ವೇಟ್ ಮಾಡಿ. ಹಾಂ, ಇಲ್ಲಿ ಬಂತು ನೋಡಿ ವಿದ್ಯಾರ್ಥಿಗಳೇ. ಓಕೆ, ಸೊ ಇದನ್ನೇ ಕಂಟಿನ್ಯೂ ಆಗಿ ನಾನು ಕಂಟೆಂಟನ್ನು ತಗೊಳ್ತಾ ಇದ್ದೀನಿ. ಮಾರುಕಟ್ಟೆಯಲ್ಲಿ ಕೇವಲ ಇಬ್ಬರು ಅಥವಾ ಎರಡು ಉದ್ಯಮ ಘಟಕಗಳಿವೆ ಅಂತ ಅಂದ್ಕೊಳ್ಳೋಣ, ಹೌದಾ? ಎಷ್ಟಿದಾವ? ಎರಡು. ಸೊ ನೀವು ಅನ್ಬೋದು, ಸರ್ ಯಾಕ್ರಿ ಮಾರುಕಟ್ಟೆಯಲ್ಲಿ ಇಬ್ಬರೇ ಏನಂತ ಮಾರುಕಟ್ಟೆ ಘಟಕಗಳು ಅಥವಾ ಉದ್ಯಮ ಘಟಕಗಳು ಇರುತ್ತೆ ಅಂತಂದ್ರೆ ನಾವು ಊಹೆ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಸೊ ನಮಗೆ ಮಾರುಕಟ್ಟೆಯ ಒಂದು ಸಪ್ಲೈ ಪೂರೈಕೆ ರೇಖೆಯನ್ನು ಲಭ್ಯವಾಗಬೇಕಾದ್ರೆ ನಾವು ಒಂದಿಷ್ಟು ಊಹೆಗಳನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ S1 S2 ಅಂತೇಳಿ ನಾವು ಕರೀತೀವಿ. ಅದಕ್ಕೋಸ್ಕರ ಸೊ ಉದ್ಯಮ ಘಟಕ ಎ ಮತ್ತು ಉದ್ಯಮ ಘಟಕ ಬಿ ಎಂದು ಭಾವಿಸೋಣ, ಹೌದಾ? ಅಥವಾ ಕಲ್ಪಿಸೋಣ. ಮಾರುಕಟ್ಟೆ ಬೆಲೆ P1. P1 ಅಂತಂದರೆ ಆರಂಭಿಕ ಬೆಲೆ, ನೆನಪಿರಲಿ ವಿದ್ಯಾರ್ಥಿಗಳೇ. ಆರಂಭಿಕ ಬೆಲೆ ಎದಕ್ಕೆ 10 ರೂಪಾಯಿಗೆ ಸಮ ಇದೆ ಅಂತ ಅರ್ಥ, ನೆನಪಿಟ್ಕೊಳ್ಳಿ, ಹೌದಾ? ಇಲ್ಲಿ P1 hat ಅಂತಿದೆ ಅಥವಾ ಬಾರ್ ಅಂತ ಕರಿತಾ ಇದ್ದೀವಿ. ಸೊ ಬಾರ್ ಅಂತಂದರೆ ಇಲ್ಲಿ ಏನು ಅಂತಂದರೆ, ಸೊ ಯಾವ ಒಂದು ಮಾರುಕಟ್ಟೆಯಲ್ಲಿ ಬೆಲೆ ಇದೆಯಲ್ಲ ಅದು ಕಾನ್ಸ್ಟೆಂಟ್ ಇದೆ ಅಂತ ಅರ್ಥ, ಅಟೋನೋಮಸ್ ಆಗಿದೆ ಅಂತ ಅರ್ಥ. ಇಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ ಇಲ್ಲ ಅಂತ. ಇದು ಆರಂಭಿಕ ಬೆಲೆ 10 ರೂಪಾಯಿಗೆ ಸಮವಾಗಿದ್ದು ಇರುವಂಥದ್ದು ಅಂತ. ಅಂದರೆ ಸೊ ಬೆಲೆ P1 ಬಾರ್ಗಿಂತ, ಹೌದಾ, ಸೊ ಅಧಿಕವಿದ್ದರೆ, ಸಾರಿ ಕಡಿಮೆ ಇದ್ದರೆ ಉದ್ಯಮ ಘಟಕ ಎ ಏನನ್ನೂ ಉತ್ಪಾದಿಸುವುದಿಲ್ಲ. ಯಾಕಂದರೆ ಸೊ P1 ಇದ್ದಾಗ ಸೊ ಏನಾಗ್ತಾ ಇದೆ, ಅವನಿಗೆ ಇಂಟ್ರೆಸ್ಟ್ ಇದೆ. ಎಕ್ಕಿಂತಲೂ ಅಥವಾ P1ಕ್ಕಿಂತಲೂ ಏನಾದರೂ ಕಡಿಮೆ ಇದ್ದರೆ, ಸೊ ಅವಾಗ ಆ ಬೆಲೆ ಕಡಿಮೆ ಆದಾಗ ಅವಾಗ ಉದ್ಯಮ ಘಟಕಕ್ಕೆ ಏನಾಗುತ್ತೆ ಅಂತಂದರೆ ಭಯ ಉಂಟಾಗುತ್ತೆ. ಯಾಕಂದರೆ ಸೊ ನಾವು ಉತ್ಪಾದನೆ ಮಾಡಿರುವಂಥ ವಸ್ತು ಸೊ ಮಾರಾಟ ಆಗದೇ ಇರ್ಬೋದು ಅಥವಾ ನಮಗೆ ಬೆಲೆಯನ್ನು ಸರಿಯಾಗಿ ಸಿಗದೇ ಇರ್ಬೋದು ಅಂತೇಳಿ ಆ ಒಂದು ಉದ್ದೇಶಕ್ಕೋಸ್ಕರ ಅವನು ಯಾವಾಗಲೂ ಕೂಡ ಏನಂತಂದರೆ ಈ ಒಂದು ಬೆಲೆಯನ್ನು ಕಾಪಾಡ್ತಾ ಇರ್ತಾನೆ ಅಥವಾ ಆ ಒಂದು ಬೆಲೆಗೋಸ್ಕರ ಕಾಯ್ತಾ ಇರ್ತಾನೆ. ಸೊ ಯಾವಾಗ P1 ಬೆಲೆ ಬರುತ್ತೆ ಅವಾಗ ಮಾತ್ರ ಅವ ಏನು ಮಾಡ್ತಾ ಇದ್ದಾನೆ, ಉತ್ಪಾದನೆ ಮಾಡ್ತಾ ಇದ್ದಾನೆ. ಅಥವಾ P1ಗಿಂತ ಏನಾದರೂ ಬೆಲೆ ಕಡಿಮೆ ಇತ್ತು ಅಂತ ತಿಳ್ಕೊರಿ. ಈಗ ಟೊಮಾಟೊ ರೇಟ್ ನಿಮ್ಗೆ ಗೊತ್ತಿದೆ, ಸೊ 100 ರೂಪಾಯಿ ಪರ್ kg ಆಗಿದೆ, ನಿಮ್ಗೆ ಗೊತ್ತಿರ್ಬೋದು, ಹೌದಾ? ಅಟ್ ಪ್ರೆಸೆಂಟ ನೀವು ತೆಗೆದುಕೊಳ್ಳಿ. ಸೊ ನೀವು ಬೇಕಾದರೆ ಮಮ್ಮಿ ಜೊತೆಗೆ ನೀವು ಏನು ಮಾಡಿರಿ, ಸೊ ತರಕಾರಿ ಮಾರ್ಕೆಟ್ಗೆ ಹೋಗ್ರಿ, ನಿಮ್ಗೆ ಗೊತ್ತಾಗುತ್ತೆ, ಹೌದಾ? So minimum 80 rupees, maximum 100 to 110 20 rupees ತನಕ ಆಗಿದೆ ಮಾರ್ಕೆಟ್ ಅಟ್ ಪ್ರೆಸೆಂಟ್ ಹೇಳ್ತಾ ಇದ್ದೀನಿ, ಹೌದಾ? ಸೊ ಇದ್ರ ಒಳಗಡೆ ಯಾವಾಗಲೂ ಕೂಡ ಫ್ಲಕ್ಚುಯೇಟ್ ಆಗ್ತಾ ಇರ್ತದೆ, ಹೌದಾ? ಸೊ ರೇಟು ಒಂದೇ ಸ್ಥಿರವಾಗಿರಲ್ಲ. ಆದರೆ ಇಲ್ಲಿ ಸೊ ಎರಡು ಉದ್ಯಮ ಘಟಕಗಳು ವಿಭಿನ್ನ ರೀತಿಯಾದಂಥ ಬೆಲೆಗಳಲ್ಲಿ ಮಾರಾಟ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾವ. ಅಂದರೆ P1 ಅಲ್ಲಿ ಒಂದನೇ ಉದ್ಯಮ ಘಟಕ ಇಷ್ಟಪಟ್ಟರೆ, ಸೊ P2 ಏನು ಮಾಡ್ತಾ ಇದೆ ಅಂದರೆ ಎರಡನೇ ಉದ್ಯಮ ಘಟಕ ಇಂಟ್ರೆಸ್ಟ್ ಪಡ್ತಾ ಇದೆ ಅಂತ ಅರ್ಥ. ಓಕೆ, ಹಾಂ. ಮತ್ತು ಮಾರುಕಟ್ಟೆ ಬೆಲೆ P2ಗಿಂತ ಅಥವಾ ಬಾರ್ಗಿಂತ ಸೊ ಕಡಿಮೆ ಇದ್ದರೆ ಬಿ ಉದ್ಯಮ ಘಟಕ ಏನನ್ನು ಉತ್ಪಾದಿಸುವುದಿಲ್ಲ, ನೆನಪಿರಲಿ ನಿಮಗೆ, ಹೌದಾ? ಎಸ್. ಸೊ P1 hat ಅಥವಾ P1 bar so ಗಿಂತಲೂ P2 bar ಹೆಚ್ಚಾಗಿದೆ ಎಂದು ಭಾವಿಸೋಣ. ಇಲ್ಲಿ ಏನಂತಂದರೆ P1 10 ರೂಪಾಯಿ ಅಂತ ಅನ್ಕೊಳ್ಳೋಣ, P2 ಅಂತಂದರೆ 20 ರೂಪಾಯಿ ಅನ್ಕೊಳ್ಳೋಣ, ಯಾವುದೇ ಒಂದು ವಸ್ತುವಿನ ಬೆಲೆ.
ಹೌದಾ? ಓಕೆ, ಸೊ ನೆಕ್ಸ್ಟ್ ನೋಡಿ, ನಾವು ಇದನ್ನು ಏನು ಮಾಡೋಣ, ಡೈಗ್ರಾಮ್ಸ್ಗೆ ಸ್ವಲ್ಪ ಇದನ್ನು ನಿಮ್ಗೆ ಏನು ಮಾಡ್ತಾ ಇದ್ದೀನಿ, ದೊಡ್ಡದಾಗಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಉತ್ಪನ್ನ ಪ್ರಮಾಣ ಅಂಥೇಳಿ ನೀವು ಅದನ್ನು ಕರಿಬೇಕಾಗತ್ತೆ ಸ್ನೇಹಿತರೆ. ಸೊ ಇಲ್ಲಿ ನೋಡಿ ನೀಟಾಗಿದೆ ಈ ಡೈಗ್ರಾಮ್ಸ್, ನಿಮ್ಗೆ ಕರೆಕ್ಟಾಗಿ ಅನಿಸ್ಬೋದು. ಸ್ವಲ್ಪ ಕೆಳಗಡೆ ತೊಗೋತೀನಿ. ಎಸ್, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ. ಸೊ ಇದನ್ನು ಡೈಗ್ರಾಮ್ಸ್ ಏನು ಮಾಡೋಣ, ಸ್ವಲ್ಪ ಏನು ಓಕೆ, ಸೊ ಒಂದು ಆಕಾರನ ಕೊಡೋಣ ಇದಕ್ಕೆ, ನೀಟ್ ಅನಿಸುತ್ತೆ ನಿಮಗೆ, ಕ್ಲಿಯರ್ ಕಾಣುತ್ತಾ ಇದೆ, ಹೌದಾ? ಸೊ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡ್ರಿ ಗುಲಾಬಿ ಕಲರಿಂದ. ಓಕೆ, ಸೊ ನೋಡಿ ನೆನಪಿರಲಿ ನಿಮಗೆ, OY ಅನ್ನುವಂಥದ್ದು ಏನಿದೆ, ಇದು OY ಅಂತ ನಾವು ಬರಿಬೇಕಾಗತ್ತೆ. ಎಲ್ಲ ಕಡೆ YY ಅಂತ ಬರ್ಕೊಳ್ಳಿ ನೀವು. ಸೊ ನೆಕ್ಸ್ಟ್ ಇಲ್ಲಿ X ಅಂತ ಇರಲಿ, ನೆನಪಿರಲಿ. ಇದು ಮೂಲ ಯಾವಾಗಲೂ ಕೂಡ ನಿಮ್ಗೆ ಗೊತ್ತಿರಲಿ, ಒಂದೇ ಕೆಳಗಡೆ ತೊಗೊಂಡ್ರೆ ಒಂದು ಬರೆದ್ರೂ ಸಾಕು. OY ಲಂಬಾಕ್ಷ, OX ತಲಾಕ್ಷ, ಇದು ನೆನಪಿರಲಿ. OX ತಲಾಕ್ಷದಲ್ಲಿ ನಾವು ಏನನ್ನ ಸೇರ್ಪಡೆ ಮಾಡಿದ್ವಿ ಅಥವಾ ಏನನ್ನ ಮೆನ್ಷನ್ ಮಾಡಿದ್ವಿ, ಇದು ಭಾಳ ಇಂಪಾರ್ಟೆಂಟ್. ಉತ್ಪನ್ನ ಅಂತಂತೆ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿ ಈ ಕಡೆ ಏನು ಮಾಡಿದ್ವಿ, OY ಲಂಬಾಕ್ಷ ಮೇಲೆ ಎರಡನ್ನು ನಾವು ತೋರಿಸಿದ್ವಿ. ಒಂದು ವೆಚ್ಚ ಮತ್ತು ಇನ್ನೊಂದು ಏನಂದರೆ ಬೆಲೆ, ವಸ್ತುವಿನ ಬೆಲೆ. ಸೊ ಇಲ್ಲಿ ಈ ವಿವಿಧ ಮಾರುಕಟ್ಟೆಯ ಬೆಲೆಗಳು ವಿವಿಧ ರೀತಿಯಾಗಿದೆ. ಸೊ P1 ಅಂತಂದರೆ ನಾವು ಅಸ್ಯೂಮ್ ಮಾಡ್ಕೊಳ್ಳೋಣ, ಇಲ್ಲಿ 10 ರೂಪಾಯಿ ಅಂತ ಅನ್ಕೊಳ್ಳೋಣ, ನೆನಪಿರಲಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಇಲ್ಲಿ P2 ಅಂತಂದರೆ ಇದು 20 ರೂಪಾಯಿ ಅಂತ ಅನ್ಕೊಳ್ಳೋಣ. ಎಷ್ಟು ಅನ್ಕೊಳ್ಳೋಣ ವಿದ್ಯಾರ್ಥಿಗಳೇ? 20 ರೂಪಾಯಿ. ಸರಿನಾ? ಸರಿಯಾಗಿದೆನಾ? ಎಸ್. ಸೊ ಇದನ್ನು ನಿಮಗೆ ರಫ್ ಮಾಡ್ತೀನಿ ನೋಡಿ, ಕ್ಲಿಯರ್ ಕಾಣಲ್ಲ ಅದಕ್ಕೋಸ್ಕರ. ಎಸ್, ಓಕೆ, ಹಾಂ. ಸೊ ನೋಡಿ, ಸೊ ಈಗ P1 ಅಂದರೆ ಏನು ಅರ್ಥ ಆಯಿತು ನಿಮ್ಗೆ? ಸೊ 10 ರುಪೀಸ್ ಅಂತ, ಹೌದಾ? ಇವಾಗ ಇಲ್ಲಿ ಏನು ಮಾಡೋಣ ಅಂದರೆ ಸ್ವಲ್ಪ ಬೇರೆ ಕಲರನ್ನು ನಿಮ್ಗೆ ತೊಗೊಳ್ತೀನಿ, ಇಲ್ಲಿ ಒಂದಿಷ್ಟು ಐಡಿಯಾ ಬರ್ಬೋದು. ಹಾಂ, ಇಲ್ಲಿ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ P1 start ಆಗಿರುವಂಥ ಕರ್ವ ಇದೇನು ಮಾಡಿದೆ, ಸಪ್ಲೈ ಕರ್ವ್ ಇದೆ, ಹೌದಾ? ಮಾರ್ಕೆಟ್ನಲ್ಲಿ ಸಪ್ಲೈ ಕರ್ವ್ ಇದೆ. ಅದಕ್ಕೆ ಅವ ಏನು ಮಾಡ್ತಾ ಇದ್ದಾನೆ, ಉದ್ಯಮ ಘಟಕ ಎ ಮಾರುಕಟ್ಟೆಯಲ್ಲಿ 10 ರೂಪಾಯಿ ಇದ್ದಾಗ ಅವ ಏನು ಮಾಡ್ತಾ ಇದ್ದಾನ, ಆ ಒಂದು ವಸ್ತುವನ್ನು ಪೂರೈಕೆ ಮಾಡ್ತಾ ಇದ್ದಾನೆ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಅವನಿಗೆ ಏನು ಸಿಗ್ತಾ ಇದೆ ಅಂದರೆ ಇಷ್ಟು ಮಟ್ಟಿಗೆ ಕ್ವಾಂಟಿಟಿ ಸಿಗ್ತಾ ಇದೆ Q1 ಅಂತ. ಅಂದರೆ OP1 ಬೆಲೆಯಲ್ಲಿ OQ1 ಅಷ್ಟು ಏನಾಗ್ತಾ ಇದೆ ಅವನಿಗೆ, ಸೊ ಕ್ವಾಂಟಿಟಿಯನ್ನು ಸಿಗ್ತಾ ಇದೆ ಅಂತ ಅರ್ಥ. ಸೊ ಅದಕ್ಕೆ ಮಾರುಕಟ್ಟೆ 10 ರೂಪಾಯಿ ಇದ್ದಾಗ ಅವನಿಗೆ ಇಂಟ್ರೆಸ್ಟ್ ಬಂತು, ಅದಕ್ಕೆ ಅವ ಏನು ಮಾಡ್ತಾ ಇದ್ದಾನೆ, ಸಪ್ಲೈ ಮಾಡ್ತಾ ಇದ್ದಾನೆ. ಇದು ಒನ್, ಹೌದಾ? ಎರಡನೆಯ ವ್ಯಕ್ತಿಯನ್ನು ನೋಡಿ, ಇಲ್ಲಿ ಏನಾಗ್ತಾ ಇದೆ, ಸಪ್ಲೈ ಕರ್ವ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಅಂದರೆ P2ನಿಂದ ಸ್ಟಾರ್ಟ್ ಮಾಡಿದ್ದಾನೆ. P1ಗೆ ಟಚ್ ಆಗಿಲ್ಲ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಟಚ್ ಆಗಿಲ್ಲ, ನೆನ್ಪಿಟ್ಕೊಳ್ಳಿ ಇಲ್ಲಿ, ಹೌದಾ? ಇಲ್ಲಿ ಟಚ್ ಆಗಿಲ್ಲ, ಎಸ್, ಹೌದಾ? P2ನಿಂದ ಸ್ಟಾರ್ಟ್ ಮಾಡಿದ್ದಾನೆ. P2 ಅಂದರೆ ಏನು ಹೇಳಿದ್ದೀನಿ? ಎಸ್, 20 ರುಪೀಸ್, ಕರೆಕ್ಟಾ? 20 ರೂಪಾಯಿ. ಸೊ 20 ರೂಪಾಯಿ ಇದ್ದಾಗ ಎರಡನೇ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ಈ ಮಾರುಕಟ್ಟೆಯಲ್ಲಿ ತನ್ನ ವಸ್ತುಗಳನ್ನೆಲ್ಲನೂ ಕೂಡ ಏನು ಮಾಡ್ತಾ ಇದ್ದಾನೆ, ಬಿಡುಗಡೆ ಮಾಡ್ತಾ ಇದ್ದಾನೆ. ಸೊ ಉತ್ಪಾದನೆ ಮಾಡಿ ಅದನ್ನು ಮಾರುಕಟ್ಟೆಗೆ ತರ್ತಾ ಇದ್ದಾನೆ ನೋಡಿ. ಸೊ ಇವರಿಬ್ಬರೂ ಕೂಡ ಸೊ ಪರಿಪೂರ್ಣ ಪೈಪೋಟಿಯಲ್ಲಿದ್ದರೂ ಸಹ ಅಥವಾ ಪರಿಪೂರ್ಣ ಪೈಪೋಟಿಯ ಗುಣಲಕ್ಷಣ ಹೊಂದಿದ್ರೂ ಸಹ ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ವಿಭಿನ್ನ ರೀತಿಯ ಒಂದು ಬೆಲೆಗಳನ್ನು ನಿರ್ಧಾರದಲ್ಲಿ ಸೊ ಅವರು ತೆಗೆದುಕೊಳ್ಳುವಂಥ ಒಂದು ನಿರ್ಧಾರ ಬೇರೆಯಾಗಿದೆ, ಹೌದಾ? ಒಬ್ಬ ವ್ಯಕ್ತಿ 10 ರೂಪಾಯಲ್ಲಿ ಮಾರಾಟ ಮಾಡಿದರೆ ಇನ್ನೊಬ್ಬ ವ್ಯಕ್ತಿ ಸೊ 20 ರೂಪಾಯಲ್ಲಿ ತನ್ನ ವಸ್ತುವನ್ನು ಮಾರಾಟ ಮಾಡ್ತಾ ಇದ್ದಾನೆ. ಹಾಗಾಗಿ ಸೊ ಇವರಿಬ್ಬರ ಒಂದು ಮಿಲನದಿಂದಾಗಿ ಅವಾಗ ನಮಗೊಂದು ರೇಖೆಯನ್ನು ಉಂಟಾಗುತ್ತೆ. ಆ ರೇಖೆನೇ ನಾವು ಇವತ್ತು ಮಾರುಕಟ್ಟೆ ಪೂರೈಕೆ ರೇಖೆ ಅಂತ ಕರಿತೀವಿ. ನೋಡಿ, ಇಲ್ಲಿ ಏನಾಗಿದೆ, ಇದು S1 ಇಂದಿದೆ, ಅಂದರೆ ಸಪ್ಲೈಯರ್ ಒಬ್ಬೊಂದಿದೆ ಇದು. ನೆಕ್ಸ್ಟ್ S2 ಏನಾಗಿದೆ, ಇಲ್ಲಿಂದ ಇಲ್ಲಿ ತನಕ ಜಂಪ್ ಆಗಿದೆ. ಸೊ ಹಾಗಾಗಿ ಮಾರುಕಟ್ಟೆ ಸೊ ರೇಖೆ ಏನಾಗಿದೆ, ಸ್ವಲ್ಪ ಇದು ಗ್ಯಾಪ್ ಜಾಸ್ತಿ ಇದೆ ನೋಡಿ. ಇಲ್ಲಿ ಏನಿದೆ, ಈ ಏರಿಯಾ ಟ್ರಯಾಂಗಲಲ್ಲಿ ಕಡಿಮೆ ಇದೆ, ಹೌದಾ? ಸೊ ನೋಡಿ, ಇಲ್ಲಿಂದ ಇಲ್ಲಿ ತನಕ ಅಷ್ಟೇ ಅವನಿಗೆ ಏನಾಗಿದೆ, ಸಪ್ಲೈಯನ್ನು ಮಾಡ್ತಾ ಇದ್ದಾನೆ ಅಂತ ಅರ್ಥ, ಹೌದಾ? ಸೊ ನೆಕ್ಸ್ಟ್ ಇವನಿಗೆ ಏನು ಸಿಗ್ತಾ ಇದೆ, ಇಷ್ಟು ಏರಿಯಾ ಅವನಿಗೆ ಏನಾಗ್ತಾ ಇದೆ, ಸೊ ಇದು ಮಾರುಕಟ್ಟೆಯಲ್ಲಿ ಸಿಕ್ಕಿರುವಂಥ ಒಂದು ಪೂರೈಕೆ ಪ್ರಮಾಣ ನೋಡಿ. ಸೊ ಹಾಗಾದರೆ ಇಲ್ಲಿ ನಿಮ್ಗೆ ಅರ್ಥ ಮಾಡ್ಕೊಳ್ರಿ, ಇವ ಕ್ವಾಂಟಿಟಿ ಹೆಚ್ಚಿಗೆಯನ್ನು ಉತ್ಪಾದನೆ ಮಾಡಿ ಹೆಚ್ಚಿಯನ್ನು ಮಾರಾಟ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಇವನು ಕಡಿಮೆ ವಸ್ತುವನ್ನು ಉತ್ಪಾದನೆ ಮಾಡಿ ಸೊ ಕಡಿಮೆ ಪ್ರಮಾಣದಲ್ಲಿ ಪೂರೈಕೆ ಮಾಡಲು ಇಷ್ಟಪಡ್ತಾ ಇದ್ದಾನೆ ಅಂತ ಅರ್ಥ, ನೆನಪಿರಲಿ ನಿಮಗೆ, ಹೌದಾ? ಸೊ ಅಲ್ಲಿ ಲಾಭ ಆಗುತ್ತೆ ನಷ್ಟ ಆಗುತ್ತೆ ಅಂತ ವಿಚಾರ ಇಲ್ಲಿ. ಸೊ ಯಾವ ರೀತಿಯಾಗಿ ತನ್ನ ಸಪ್ಲೈಯನ್ನು ಮಾಡ್ತಾ ಇದ್ದಾನೆ ಅನ್ನುವಂಥದ್ದು, ಯಾವ ಬೆಲೆಯಲ್ಲಿ. ಆದ್ದರಿಂದಾಗಿ ಸೊ ಇವರಿಬ್ಬರ ಒಂದು ಕಾರಣದಿಂದಾಗಿ ಈ ರೀತಿಯಾದಂಥ ಒಂದು ರೇಖೆಯನ್ನು ಉಂಟಾಗುತ್ತೆ. ಆ ರೇಖೆನೇ ಮಾರುಕಟ್ಟೆ ರೇಖೆ ಅಥವಾ ಮಾರುಕಟ್ಟೆ ಪೂರೈಕೆ ರೇಖೆ ಅಂತೇಳಿ ನಾವು ಅದನ್ನು ಕರಿಬೇಕಾಗತ್ತೆ. ಎಸ್. ಸೊ ಕೊನೆಯದಾಗಿ ನೋಡಿ ವಿದ್ಯಾರ್ಥಿಗಳೇ, ಸೊ ಇದಕ್ಕೆ ಒಂದು ಕೊನೆಯದಾಗಿ ನೀವು ಸ್ವಲ್ಪ ಕಂಕ್ಲೂಷನನ್ನು ಬರಿಬೇಕಾಗತ್ತೆ. ಕಂಕ್ಲೂಷನ್ ಬರಲಿಲ್ಲ ಅಂದರೆ ಸೊ ನಿಮ್ಮ ಮಾರ್ಕ್ಸ್ ಕಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನು ಕಂಕ್ಲೂಷನ್ ಭಾಳ ಶಾರ್ಟಾಗಿ ಅದನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಸೊ ಇಲ್ಲಿ ಒಂದು ರೇಖಾಚಿತ್ರದಲ್ಲಿ, ಹೌದಾ, ರೇಖಾಚಿತ್ರದಲ್ಲಿ ಮಾರುಕಟ್ಟೆ ಪೂರೈಕೆ ರೇಖೆ ಒಂದು ಪ್ಯಾನಲ್ ಅಂತ ಕರೆದ್ರೆ ಘಟಕ ಅಂತ, ಫಲಕ ಅಂತಲೂ ಕೂಡ ಕರಿಬೋದು. ಸೊ ಪ್ಯಾನಲ್ ಎ ಅಂತ ತೆಗೆದುಕೊಳ್ಳೋಣ. ಪ್ಯಾನಲ್ ಎ ಅಂದರೆ ಉದ್ಯಮ ಘಟಕ 1, ನೆನಪಿರಲಿ. ನೆಕ್ಸ್ಟ್ ಸೊ ಉದ್ಯಮ ಘಟಕ 1ರ ಪೂರೈಕೆ ರೇಖೆಯನ್ನು ತೋರಿಸುತ್ತದೆ. ನೆಕ್ಸ್ಟ್ ಪ್ಯಾನಲ್ ಬಿನಲ್ಲಿ ಉದ್ಯಮ ಘಟಕಗಳ ಎರಡನೆಯ ಪೂರೈಕೆ ರೇಖೆಯನ್ನು ಪ್ರತಿಬಿಂಬಿಸುತ್ತದೆ ಅಥವಾ ತೋರಿಸುತ್ತದೆ. ನೆಕ್ಸ್ಟ್ ಪ್ಯಾನಲ್ ಸಿನಲ್ಲಿ ಲಾಸ್ಟ್ ಇರುವಂಥದ್ದು ಅದು ಏನಿದೆ, ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಪ್ರತಿನಿಧಿಸುತ್ತದೆ ಅಥವಾ ತೋರಿಸುತ್ತದೆ. ಇದು ಎರಡು ಉದ್ಯಮ ಘಟಕಗಳ ಸಮಾನಾಂತರ ಸಂಕಲನವನ್ನು ಪಡೆಯುವುದರ ಮೂಲಕ ಅಥವಾ ಪಡೆದುಕೊಳ್ಳುವುದರ ಮೂಲಕ ಪಡೆಯಲಾಗಿದೆ ನೋಡ್ರಿ. ಸೊ ಅದಕ್ಕೆ ನಿಮ್ಗೆ ಮೊದಲೇ ನಾನು ಸ್ಟಾರ್ಟಿಂಗ್ ಒಳಗೆ ಹೇಳಿದೆ ಕನ್ಕ್ಲೂಷನ್, ನಿಮ್ಗೆ ಅರ್ಥ ಆಗಿರ್ಬೋದು. ಸೊ ಏನು ಹೇಳಿದ್ದೆ ನೋಡ್ರಿ, S1 plus S2 ಅಂತ ಹೇಳಿದ್ದೆ, ಹೌದಾ? ಹಾಂ, ಅವಾಗ ಏನಾಗ್ತಿತ್ತು ರೀ, SM ಅಂತ ಆಗ್ತಿತ್ತು. ಎಸ್, ಹೌದಲ್ಲ? ಅದೇ ಥರ ಅಂದರೆ ಇಲ್ಲಿ ಅದೇ ವರ್ಡನ್ನು ನಾವು ಇಲ್ಲಿ ತೊಗೊಂಡಿದ್ದೀವಿ. ಏನಂತಾರೆ, ಉದ್ಯಮ ಘಟಕಗಳ ಸಮಾನಾಂತರ ಸಂಕಲನವನ್ನು ಪಡೆಯುವುದರ ಮೂಲಕ ಪಡೆಯಬಹುದು, ಹೌದಾ? ಅವು ಎಲ್ಲನೂ ಕೂಡಿಸೋದ್ರಿಂದ ಅಂದರೆ 10 + 20 = 30. ಮಾರುಕಟ್ಟೆ ಬೇಡಿಕೆ ಎಷ್ಟು, 30 ಕೂಡಿದೆ ಅಂತ ಅರ್ಥ. ಎಸ್. ಸೊ ನೋಡಿ ವಿದ್ಯಾರ್ಥಿಗಳೇ, ಕೊನೆಯದಾಗಿ ಇಲ್ಲಿ ಇದನ್ನೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ಮಾರುಕಟ್ಟೆಯಲ್ಲಿನ, ಹೌದಾ, ಮಾರುಕಟ್ಟೆಯಲ್ಲಿನ ಎರಡು ಉದ್ಯಮ ಘಟಕಗಳ ಪೂರೈಕೆ ರೇಖೆಗಳಾದ S1, ಹೌದಾ, ಇಲ್ಲಿ ಎರಡಿದೆ. ಸೊ ಇಲ್ಲಿ ಯಾವ್ಯಾವ ಎರಡಿದೆ ನೋಡ್ಕೊಳ್ಳಿ, ಇದು S1 ಅಂತಿದೆ, ನೆಕ್ಸ್ಟ್ S2 ಅಂತಿದೆ. ಎಸ್, ಹೌದಾ?
ಒಂದು ನಿಮಿಷ ಸ್ನೇಹಿತರೆ, ಇದು ನಿಮ್ಗೆ ಕ್ಲಿಯರ್ ಕಾಣಿಸ್ತಾ ಇದೆ, ಹೌದಾ? S1 ಮತ್ತು S2. S1 ಅಂದರೆ ಉದ್ಯಮ ಘಟಕದ ಸಪ್ಲೈಯರ್ 1, S2 ಅಂದರೆ ಉದ್ಯಮ ಘಟಕ ಇಬ್ಬರ ಅಥವಾ ಎರಡರ ಅಂತ ಅರ್ಥ ಆಗ್ತದೆ. ಎರಡರ ಉದ್ಯಮ ಘಟಕಗಳ ಸಮಾನಾಂತರ ಸಂಕಲನ ಮಾಡುವುದರ ಮೂಲಕ ನಾವು SM ಅನ್ನು ಪಡೆಯುತ್ತೇವೆ. ನಾವೇನು ಪಡಿತಾ ಇದ್ದೀವಿ? SM. SM ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅದು ಯಾವುದು ಅಂತಂದರೆ ಮಾರುಕಟ್ಟೆಯ ಒಂದು ಏನಂತ ಕರಿತಾ ಇದ್ದೀವಿ, ಪೂರೈಕೆಯ ರೇಖೆ ಅಥವಾ ಮಾರುಕಟ್ಟೆ ಪೂರೈಕೆ ಅಂತೇಳಿ ಕರಿತಾ ಇದ್ದೀವಿ. ಅದನ್ನೇ ಮುಂದೆ ನಮ್ಮ ಒಂದು ಕೂಡುವಿಕೆ ಮುಖಾಂತರ ಇದ್ರ ಮೇಲೆ ನಿಮ್ಗೆ ಒಂದು ಫಿಲ್ ಇನ್ the ಬ್ಲ್ಯಾಂಕ್ಸನ್ನು ಏನಾಗುತ್ತೆ ಬರ್ಬೋದು, ನೆನ್ಪಿಟ್ಕೊಳ್ರಿ, ಹೌದಾ? ಸೊ ಇಲ್ಲಿ ಏನಾಗ್ತಾ ಇದೆ, ಉದ್ಯಮ ಘಟಕದ ಪೂರೈಕೆ ರೇಖೆಗಳ ಡ್ಯಾಡ್ಯಾಶ್ ಒಂದು ಸಂಕಲನ ಮಾಡುವುದರ ಮೂಲಕ ಇದನ್ನು ಪಡೆಯಬಹುದು. ಇದನ್ನು ಅಂದರೆ ಯಾವುದು? ಸಮಾನಾಂತರ ಸಂಕಲನವನ್ನು ಅಂತ ನೀವು ಬರಿಬೇಕಾಗತ್ತೆ. ಸೊ ಹಾಗಾಗಿ ಇದು ಕೊನೆಯದಾಗಿ SMP, P ಅಂದರೆ ಇಲ್ಲಿ ಕಾನ್ಸ್ಟೆಂಟ್ ಅಂತ ಅರ್ಥ ಆಗುತ್ತೆ, is equal to S1P plus S2P ಅಂತ, ಹೌದಾ? ಎರಡು ಮಾರುಕಟ್ಟೆ ಬೆಲೆಗಳು ವಿವಿಧ ರೀತಿಯಂಥ ಬೆಲೆಗಳಿದೆ. ಆ ವಿವಿಧ ರೀತಿಯ ಬೆಲೆಗಳ ಒಂದು ಸಮಾಗಮದಿಂದ ಅಥವಾ ಕೂಡುವಿಕೆಯಿಂದ, ಹೌದಾ, 10 ಪ್ಲಸ್ 20 is equal to ಹೇಳಿ 30. ಇಷ್ಟೇ ನೋಡಿ ಇದರ ಕನ್ಕ್ಲೂಷನ್ಸ್ ಈ ರೀತಿ. ಸೊ ಇಂಥದ್ದು ಒಂದು ಕಾನ್ಸೆಪ್ಟ್ ಮೇಲೆ ಇರುವಂಥದ್ದು ಇದು, ಹೌದಾ? ಸೊ ಇದು ಇಷ್ಟು ನಮ್ಮ ಒಂದು ಕಂಟೆಂಟ್ ಇದೆ ಸ್ನೇಹಿತರೆ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಸು ಆಲಿಸಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹೌದಾ? ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಗೊತ್ತಿರ್ಬೋದು, Economics Ravi 1776 ಅಂತ, ಹೌದಾ? ಸೊ ದಯವಿಟ್ಟು ಶೇರ್ ಮಾಡಿ, ದಯವಿಟ್ಟು ವಾಚ್ ಮಾಡಿ. ಧನ್ಯವಾದಗಳು, ನಮಸ್ತೆ.